Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮನೆಯವರೆಲ್ಲ ತುಂಬಾನೇ ಭಯ ಪಟ್ಕೊಂಡಿರ್ತಾರೆ, ಶೆಟ್ಟಿ ಕಡೆಯವರಿಂದ ನಮ್ಗಿನ್ನೇನಾದ್ರೂ ಪ್ರಾಬ್ಲಮ್ ಆಗುತ್ತೆ ಅಂತ. ಅಲ್ಲಿಗೆ ದೇವಕಿ ಬಂದು ಅವ್ರು ನಿಮ್ಮನ್ನ ಯಾವ್ದೇ ಕಾರಣಕ್ಕೂ ಸುಮ್ನೆ ಬಿಡಲ್ಲ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿರ್ತಾಳೆ. ಜಯಣ್ಣ ಕೂಡ ವೇದಾಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡು ಮಗಳೇ ಅಂತ ಹೇಳ್ತಾರೆ. ವೇದ ಕೃಷ್ಣನ ಹತ್ರ ಬಂದು, ನನ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋದೆಲ್ಲ ಇಷ್ಟ ಇಲ್ಲ ಆಯ್ತಾ, ಆದ್ರೆ ನೀನೇ ನೋಡಿದ್ಯಲ್ಲ ಮನೆಗೆ ಬಂದು ಹೇಗೆ ನುಗ್ಗಿ ಗಲಾಟೆ ಮಾಡಿದ್ರು, ನನ್ನನ್ನ ಕಿಡ್ನಾಪ್ ಬೇರೆ ಮಾಡಿದ್ರು. ಆದ್ರೆ ನನ್ನ ವಿರುದ್ಧ ಯಾರ್ ಬೇಕಾದ್ರೂ ನಿಲ್ಲಿ, ನನ್ನೊಟ್ಟಿಗೆ ನೀನಿರ್ತೀಯ, ನಮ್ಮ ಮನೆಯವ್ರಿಗೋಸ್ಕರ ನಾನು ಈ ಕಂಪ್ಲೇಂಟ್ ಕೊಡಕ್ ಹೋಗ್ತಾ ಇದ್ದಾನೆ ಅಂತ ಹೇಳಿ ವೇದ ಪೊಲೀಸ್ ಸ್ಟೇಷನ್ ಬರ್ತಾಳೆ. ಏನಾಗ್ಬೇಕಾಗಿತ್ತು ಅಂತ ಪೊಲೀಸ್ ಕೇಳ್ತಾರೆ. ಸರ್, ನಾನೊಂದು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಅಂತ ವೇದ ಹೇಳ್ತಾಳೆ. ಯಾರ್ ಮೇಲೆ ಏನ್ ಕಂಪ್ಲೇಂಟು ಅಂತ ಪೊಲೀಸ್ ಕೇಳ್ತಾರೆ. ಇದ್ರಲ್ಲಿ ಪ್ರಭಾವಿ ವ್ಯಕ್ತಿಗಳೆಲ್ಲ ಇದ್ದಾರೆ, ಅದಕ್ಕೋಸ್ಕರ ಅಂತ ವೇದ ಹೇಳ್ತಾಳೆ. ಯಾರೇ ಇರ್ಲಿ, ನಾನ್ ಯಾರಿಗೂ ಕೂಡ ಎದ್ರಲ್ಲ, ಏನ್ ಕೇಸ್ ನಿಮ್ದು, ಯಾರವ್ರು ಅಂತ ಹೇಳಿ ಅಂತ ಪೊಲೀಸ್ ಹೇಳ್ತಾರೆ. ಆ ಕರ್ಣಾಕರ ಶೆಟ್ರಿದಾರಲ್ಲ, ಅವ್ರ ಕಡೆಯವರು ನನ್ನ ಕಿಡ್ನಾಪ್ ಮಾಡಿದ್ರು, ಅದ್ರಲ್ಲಿ ಮುಖ್ಯವಾಗಿ ಭಾಗಿಯಾಗಿರೋದು ವಿಕ್ರಮ್ ಅಂತ, ಅವನ್ ಮೇಲೆ ನನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕಿದೆ ಅಂತ ವೇದ ಹೇಳ್ತಾಳೆ. ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಯಾಕೆ ಕಂಪ್ಲೇಂಟು, ನಿಮ್ಗೇನು ತೊಂದ್ರೆ ಆಗಿಲ್ಲ ಅಲ್ಲ ಅಂತ ಪೊಲೀಸ್ ಹೇಳ್ತಾರೆ. ನೋ ವೇ ಸರ್, ನಾನು ಸುಮ್ನೆ ಇರೋದಿಲ್ಲ, ಇಂಥವ್ರಿಂದಾನೇ ಸರ್ ನಾವ್ ಹೆಣ್ಮಕ್ಳು ರಾತ್ರಿ ಹೊತ್ತು ಒಬ್ರೇ ಓಡಾಡೋದಕ್ಕೆ ಆಗೋದಿಲ್ಲ ಸರ್. ಆ ವಿಕ್ರಮ್ನ ಜೈಲಿಗೆ ಹಾಕಿ ಸರ್ ಫಸ್ಟ್, ದಯವಿಟ್ಟು ನನ್ ಕಂಪ್ಲೇಂಟ್ ತಗೊಳ್ಳಿ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತಮ್ಮ, ನೀನ್ ಹೋಗು, ನಾನ್ ನೋಡ್ಕೊಂತೀನಿ ಅಂತ ವೇದನ ಕಳಿಸಿ ದಾಮೋದರ್ಗೆ ಫೋನ್ ಮಾಡ್ತಾರೆ ಪೊಲೀಸು. ಸರ್, ಈ ತರ ವೇದ ಅನ್ನೋರ್ ಬಂದು ನಿಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಏನ್ರಿ ಹೇಳ್ತಾ ಇದೀರಾ, ಅವಳು ಕಂಪ್ಲೇಂಟ್ ಕೊಟ್ಲು ಅನ್ನೋ ಮಾತ್ರಕ್ಕೆ ನೀವ್ ಹೇಗ್ರಿ ಕಂಪ್ಲೇಂಟ್ ತಗೊಂಡ್ರಿ? ಈ ವಿಷಯ ಏನಾದ್ರೂ ಸೆಟ್ರಿಗೆ ಗೊತ್ತಾದ್ರೆ ನಿಮ್ಮ ತಲೆ ಉಳಿಲಿಕ್ಕಿಲ್ಲ ಗೊತ್ತಲ್ಲ ಅಂತ ದಾಮೋದರ್ ಹೇಳ್ತಾರೆ. ಅದನ್ನ ಕೇಳಿ ಪೊಲೀಸ್ ತುಂಬಾನೇ ಭಯ ಪಟ್ಕೊಂಡಿರ್ತಾರೆ. ಅಲ್ಲಿಗೆ ಇವತ್ತಿನ ಪ್ರೊಮೋ ಸಂಚಿಕೆ ಮುಕ್ತವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.